ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರೇಷ್ಠ ಆದಿ ಚೇಂಬರ್ಗೆ ಬರ್ತಾಳೆ. ಬನ್ನಿ ಕೂತ್ಕೊಳ್ಳಿ, ನೀವೇನು ಈ ಕಡೆ ಬ್ರದರ್ನ ಮೀಟ್ ಮಾಡೋಕೆ ಬಂದ್ರಾ ಅಂತಾನೆ ಆದಿ. ಇಲ್ಲ, ನಿಮ್ಮನ್ನು ಮೀಟ್ ಮಾಡೋಣ ಅಂತಲೇ ಬಂದೆ ಅಂತಾಳೆ ಶ್ರೇಷ್ಠ. ನನ್ನ ಮೀಟ್ ಮಾಡೋಕೆ ಬಂದ್ರಾ? ಭಾಗ್ಯ ಅವರು ಅಲ್ಲೇ ಇದ್ದಿದ್ರು, ಅಪ್ರೂವಲ್ಸ್ ಇದ್ದಿದ್ರೆ ಅವ್ರು ಮಾಡ್ತಿದ್ರಲ್ಲ ಅಂತಾನೆ ಆದಿ. ಇದು ಪರ್ಸ್ನಲ್ ಲೈಫ್ಗೆ ಸಂಬಂಧಪಟ್ಟಿರೋದು, ಪ್ರೊಫೆಷನ್ ಲೈಫ್ ಅಲ್ಲ ಅಂತಾಳೆ ಶ್ರೇಷ್ಠ. ಪರ್ಸ್ನಲ್ ಲೈಫ್ಗ ಏನದು ಅಂತಾನೆ ಆದಿ. ಅದು ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಾಳೆ ಶ್ರೇಷ್ಠ. ನೋಡಿ, ನೀವು ಹೀಗೆ ಮುಜುಗರ ಪಟ್ಕೊಂಡ್ರೆ ಹೇಗೆ, ಅದೇನಿದೆಯೋ ಹೇಳಿ ಪರವಾಗಿಲ್ಲ ಅಂತಾನೆ ಆದಿ. ಅದು ನಿಮಗೆ ಸಂಬಂಧಪಟ್ಟಿರೋ ವಿಷಯ, ನೀವು ಬೇಜಾರು ಮಾಡ್ಕೋತೀರಾ ಅಂತ ಅಂತಾಳೆ ಶ್ರೇಷ್ಠ. ಖಂಡಿತ ಬೇಜಾರು ಮಾಡ್ಕೊಳ್ಳಲ್ಲ, ಇಲ್ಲಿ ತನಕ ಒಂದು ಹೇಳದೇ ಇದ್ದರೆ ಬೇಜಾರಾಗುತ್ತೆ ಅಂತಾನೆ ಆದಿ. ಈ ವಿಷಯ ಹೇಳಿದ ಮೇಲೆ ನೀವು ನನ್ನ ಜಡ್ಜ್ ಮಾಡಲ್ಲ ಅಂದರೆ ನಾನು ಹೇಳ್ತೀನಿ ಅಂತಾಳೆ ಶ್ರೇಷ್ಠ. ಖಂಡಿತ ಮಾಡಲ್ಲ ಅಂತಾನೆ ಆದಿ. ಆದಿಯವರೇ, ಈ ವಿಷಯನ ಕೇಳಿದಾಗ ನನಗೂ ತುಂಬಾ ಬೇಜಾರಾಯಿತು. ಆಫೀಸಲ್ಲಿ ನಿಮ್ಮ ಬಗ್ಗೆ ಏನೇನೋ ಮಾತಾಡ್ತಿದ್ದಾರೆ ಅಂತಾಳೆ ಶ್ರೇಷ್ಠ. ವಾಟ್, ನನ್ನ ಬಗ್ಗೆನಾ ಅಂತಾನೆ ಆದಿ. ಎಸ್, ನಿಮ್ಮ ಬಗ್ಗೆ ಆ್ಯಂಡ್ ಭಾಗ್ಯನ ಬಗ್ಗೆ ಏನೇನೋ ರೂಮರ್ಸ್ ಸ್ಪ್ರೆಡ್ ಆಗ್ತಿದೆ ಅಂತಾಳೆ ಶ್ರೇಷ್ಠ. ವಾಟ್ ಅಂತಾನೆ ಆದಿ. ಎಸ್ ಹೌದು ಅಂತ ಪ್ರಿಯಾ ಇನ್ನೊಬ್ಳು ಮಾತಾಡಿರೋದನ್ನೆಲ್ಲ ಹೇಳ್ತಾಳೆ ಶ್ರೇಷ್ಠ. ಶ್ರೇಷ್ಠ ಏನು ಹೇಳ್ತಿದ್ದೀರಾ, how cheap is this ಅಂತಾನೆ ಆದಿ. ಆದಿ ಅವರೇ ಕೂಲ್, I know ಇದು ತುಂಬ ಹಾಟ್ ಮಾಡೋ ವಿಷಯ ಅಂತ. ಈ ವಿಷಯದಲ್ಲಿ ನಿಮಗಿಂತ ಜಾಸ್ತಿ ಪಾಪ ಭಾಗ್ಯನ ಬಗ್ಗೆ ಮಾತಾಡ್ತಿದ್ದಾರೆ. ಭಾಗ್ಯನ ಬಗ್ಗೆ ಏನೇನೋ ವಿಷಯಗಳು ಬರ್ತಿದೆ. ಒಂದು ಹೆಣ್ಣಾಗಿ ಅವಳ ಬಗ್ಗೆ ಆ ಥರದ ವಿಷಯಗಳನ್ನ ಕೇಳೋದಕ್ಕೆ ನನಗೂ ಹಿಂಸೆ ಆಗ್ತಿದೆ. ಇನ್ನು ಭಾಗ್ಯಂಗೇನಾದರೂ ಅಂತ ಶ್ರೇಷ್ಠ ಹೇಳುವಾಗ, ನೋ ನೋ ಶ್ರೇಷ್ಠ, ಭಾಗ್ಯ ಅವರಿಗೆ ಇದು ಗೊತ್ತಾಗಬಾರ್ದು ಅಂತಾನೆ ಆದಿ. ಬಟ್ ಈ ರೂಮರ್ಸ್ನ ಹೇಗೆ ಕಂಟ್ರೋಲ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಇಷ್ಟೆಲ್ಲ ಸಾಲದು ಅಂತ ನೀವು ಭಾಗ್ಯ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಟ್ರಿಪ್ಗೆ ಹೋಗ್ತಾ ಇದ್ದೀರಾ, ಅದು ಎಲ್ಲ ಪರ್ಸ್ಪೆಕ್ಟಿವ್ಸ್ಗೆ ಲೀಡ್ ಮಾಡಿಕೊಡ್ತಾ ಇದೆ, ಏನೇನೋ ಯೋಚನೆ ಮಾಡ್ತಾ ಇದ್ದಾರೆ ಜನ ಅಂತಾಳೆ ಶ್ರೇಷ್ಠ. ಡಿಸ್ಗಸ್ಟಿಂಗ್ ಅಲ್ಲ, ಎಂಥ ಜನ ಇವರು, ಇಷ್ಟು ಚೀಪಾಗಿ ಥಿಂಕ್ ಮಾಡ್ತಾರೆ, ಇಷ್ಟೆಲ್ಲ ಕೆಟ್ಟದಾಗಿ ಥಿಂಕ್ ಮಾಡ್ತಾರೆ ಅಂತ ಗೊತ್ತಿದ್ದರೆ ನಾನು ಟ್ರಿಪ್ ಪ್ಲ್ಯಾನ್ ಮಾಡ್ತಿರ್ಲಿಲ್ಲ. ಒಂದು ಕೆಲಸ ಮಾಡ್ತೀನಿ, ಈಗಲೇ ಎಲ್ಲ ಕ್ಯಾನ್ಸಲ್ ಮಾಡ್ತೀನಿ, ಭಾಗ್ಯ ಅವರಿಗೆ ಪ್ಲ್ಯಾನ್ ಫೋನ್ ಮಾಡಿ ಹೇಳ್ತೀನಿ ಅಂತಾನೆ ಆದಿ. ಅರೆ ಆದಿಯವರೇ, ಏನು ಮಾಡ್ತಿದ್ದೀರಾ ನೀವು? ಈ ಡಿಸಿಷನ್ಸ್ನ ತಗೊಳ್ಳಿ ಅಂತ ಹೇಳೋಕೆ ಬಂದಿರೋದಲ್ಲ, ನನ್ನ ಪ್ಲ್ಯಾನ್ ಬೇರೆಯೇ ಇದೆ. ನೀವೇನಾದರೂ ಟ್ರಿಪ್ ಕ್ಯಾನ್ಸಲ್ ಮಾಡಿದರೆ ನಮ್ಮ ಪ್ಲ್ಯಾನೆಲ್ಲ ಹಾಳಾಗುತ್ತೆ ಅಂತ ಯೋಚನೆ ಮಾಡಿ. ಆದಿಯವರೇ, ಆ ಡಿಸಿಷನ್ಸ್ನ ಮಾತ್ರ ತಗೋಬೇಡಿ ಅಂತಾಳೆ ಶ್ರೇಷ್ಠ. ಯಾಕೆ ಶ್ರೇಷ್ಠ, ಏನಾಯಿತು ಅಂತಾನೆ ಆದಿ. ಆದಿಯವರೇ, ನೀವು ಇದ್ದಕ್ಕಿದ್ದ ಹಾಗೆ ಈ ಥರ ಟ್ರಿಪ್ ಕ್ಯಾನ್ಸಲ್ ಮಾಡಿದರೆ ನಾವು ಮಾತಾಡ್ಕೊಂಡಿದ್ದೇ ನಿಜ, ಅದಕ್ಕೆ ಅವರು ಟ್ರಿಪ್ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಏನೇನೋ ಡಿಸಿಷನ್ಸ್ಗೆ ಬರ್ತಾರೆ ಅಂತಾಳೆ ಶ್ರೇಷ್ಠ. ಇನ್ನೇನು ಮಾಡಬೇಕು ಅಂತೀರಾ ಶ್ರೇಷ್ಠ ಅಂತಾನೆ ಆದಿ. ನೀವು ಹೋಗ್ತಾ ಇರೋ ಟ್ರಿಪ್ಗೆ ನನ್ನ ಮತ್ತು ನಿಮ್ಮ ಬ್ರದರ್ನ ಸೇರಿಸ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಶ್ರೇಷ್ಠ. ಏನು ನೀವು ಬ್ರದರಾ, ನಿಮ್ಮನ್ನು ಸೇರಿಸ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತಾ ಅಂತಾನೆ ಆದಿ. ಹಾಂ ಆದಿಯವರೇ, ನಾನು ತಂಡವು ಈ ಟ್ರಿಪ್ಗೆ ಜಾಯ್ನ್ ಆದರೆ ಅದು ಫ್ಯಾಮಿಲಿ ಟ್ರಿಪ್ ಆಗಲ್ಲ, ಅಫಿಷಿಯಲ್ ಟ್ರಿಪ್ ಆಗುತ್ತೆ. ಎಲ್ಲರೂ ಹೋಗ್ತಿದ್ದಾರೆ ಅಂದರೆ ಆಫೀಸಲ್ಲಿ ಏನೋ ಕೆಲಸ ಇದೆ ಅನಿಸುತ್ತೆ, ಆಗ ಈ ರೂಮರ್ಸ್ಗೆಲ್ಲ ಬ್ರೇಕ್ ಬೀಳುತ್ತೆ ಅಂತಾಳೆ ಶ್ರೇಷ್ಠ. ನೀವು ಹೇಳಿದ್ದು ಸರಿಯಾಗಿದೆ ಶ್ರೇಷ್ಠ, ಇದನ್ನು ಅಫಿಷಿಯಲ್ ಟ್ರಿಪ್ ತಾನೇ ಮಾಡೋಣ. ಅಲ್ಲ ಶ್ರೇಷ್ಠ ಅವರೇ, ನಾವು ಟ್ರಿಪ್ಗೆ ಹೋಗಿ ಬಂದ ಮೇಲೆ ಮಾತಾಡೋರು ಮಾತಾಡೇ ಮಾತಾಡ್ತಾರಲ್ಲ, ನಾನು ಏನೋ ಒಂದು ಕೆಲಸದ ಮೇಲೆ ಆಫೀಸ್ಗೆ ಬರಬೇಕಾಗುತ್ತೆ, ಆಗ ಮಾತಾಡೋದು ಮತ್ತೆ ಶುರುವಾಗುತ್ತಲ್ವ ಅಂತಾನೆ ಆದಿ. ಇದಕ್ಕೆಲ್ಲ ಒಂದು ದಾರಿ ಇದೆ, ನೀವು ಭಾಗ್ಯನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ಅಂತಾಳೆ ಶ್ರೇಷ್ಠ. ಏನು ಹೇಳ್ತಿದ್ದೀರಾ ಅಂತಾನೆ ಆದಿ. ಎಸ್ ಹೌದು, ನೀವು ಆದಷ್ಟು ಭಾಗ್ಯನಿಂದ ದೂರ ಇರಿ, ಜನ ನಿಮ್ಮಿಬ್ಬರನ್ನ ಕಡಿಮೆ ನೋಡಿದಷ್ಟು ನಿಮ್ಮಿಬ್ಬರ ಬಗ್ಗೆ ಮಾತಾಡೋದನ್ನು ಕಮ್ಮಿ ಮಾಡ್ತಾರೆ. ಟೈಮ್ ಹೋದಂಗೆ ಈ ಥರ ಒಂದು ವಿಷಯ ಇತ್ತು ಅನ್ನೋದನ್ನು ಮರ್ತು ಹೋಗ್ತಾರೆ. ಇದು ಬಿಟ್ಟು ಬೇರೆ ಯಾವ ದಾರಿನೂ ಇಲ್ಲ ಆದಿಯವರೇ. ನೀವು ಎಷ್ಟು ದೂರ ಇರ್ತೀರೋ ಅಷ್ಟು ನಿಮಗೆ ಒಳ್ಳೆಯದು, ಇಲ್ಲಾಂದರೆ ನಿಮಗೆ ತುಂಬ ಕಷ್ಟ ಆಗುತ್ತೆ. ಈ ಜನಗಳು ಮಾತಾಡೋದನ್ನು ನಿಲ್ಲಿಸೋದೇ ಇಲ್ಲ, ಕಂಟ್ರೋಲ್ ಮೀರಿ ಮಾತಾಡೋದನ್ನು ಶುರು ಮಾಡ್ತಾರೆ ಅಂತಾಳೆ ಶ್ರೇಷ್ಠ. ಆಗ ನಾನು ಏನು ಅಂದ್ಕೊಂಡಿದ್ನೋ ಸೇಮ್ ರಿಯಾಕ್ಷನ್ ಬರ್ತಿದೆ ಅಂತ ಯೋಚನೆ ಮಾಡ್ತಾಳೆ. ಶ್ರೇಷ್ಠ ಅವರೇ, thank you so much. ಈ ವಿಷಯ ಇಲ್ಲಿವರೆಗೂ ಬರಲಿಲ್ಲ ಅಂದಿದ್ರೆ ನಾನು ಎಚ್ಚೆತ್ಕೊಳ್ತಾನೆ ಇರಲಿಲ್ಲ. ನೀವು ಬಂದು ಹೇಳಿದ್ದಕ್ಕೆ ಎಲ್ಲನೂ ಗೊತ್ತಾಯಿತು, ಇಲ್ಲ ಅಂದರೆ ಎಲ್ಲಿ ಹೋಗಿ ನಿಲ್ತಾ ಇತ್ತು ಅಂತ ಯೋಚನೆ ಮಾಡಿದರೆ ಭಯ ಆಗುತ್ತೆ ಅಂತಾನೆ ಆದಿ. ನಾನು ಹೇಳಬೇಕೋ ಬೇಡವೋ ಅನ್ನೋದು ಗೊತ್ತಾಗಲಿಲ್ಲ ಆದಿಯವರೇ ಅಂತಾಳೆ ಶ್ರೇಷ್ಠ. ನೀವು ಹೇಳಿದ್ದು ತುಂಬಾ ಒಳ್ಳೆಯದಾಯಿತು, thank you so much ಅಂತಾನೆ ಆದಿ. ಓಕೆ ಆದಿಯವರೇ, ನೀವಾಗಲಿ ಭಾಗ್ಯ ಆಗಲಿ ನನಗೆಲ್ಲ ಫ್ಯಾಮಿಲಿ ಇದ್ದ ಹಾಗೆ ಅಲ್ವಾ, ಅದರಲ್ಲೂ ನೀವು ತಾಂಡವ್ಗೆ ಫೇವ್ರೇಟ್ ಬ್ರದರ್, ನಿಮ್ಮ ವಿಷಯದಲ್ಲಿ ಈ ತರಹ ಎಲ್ಲ ಆಗುತ್ತೆ ಅಂದರೆ ಸುಮ್ಮನೆ ಇರೋದಕ್ಕಾಗುತ್ತಾ ಹೇಳಿ ಅಂತಾಳೆ ಶ್ರೇಷ್ಠ. ಮೀನ್ಸ್ ಅ ಲಾಟ್ ಶ್ರೇಷ್ಠ ಅವರೇ ಅಂತಾನೆ ಆದಿ. Thanks okay ಆದಿಯವರೇ, ನಿಮಗೆ ಕಷ್ಟ ಆದರೂ ಸರಿ ಭಾಗ್ಯನಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಆದಿಯವರೇ, ಇಲ್ಲ ಅಂದರೆ ನಿಮಗೆ ಇನ್ನೊಂದು ಆಪ್ಷನ್ ಇದೆ ಅಂತಾಳೆ ಶ್ರೇಷ್ಠ. ಏನದು ಅಂತಾನೆ ಆದಿ. ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕ್ಕಾಗಲಿಲ್ಲ ಅಂದರೆ ಭಾಗ್ಯನ ಕೆಲಸದಿಂದ ತೆಗೆದು ಹಾಕಿದರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಾಳೆ ಶ್ರೇಷ್ಠ. ಅದು ಹೇಗೆ ಮಾಡೋಕ್ಕಾಗುತ್ತೆ? ಅದೆಲ್ಲ ಮಾಡೋಕ್ಕಾಗಲ್ಲ ಶ್ರೇಷ್ಠ, ಬೇಕಾದರೆ ನಾನು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ. ನನ್ನ one of the best employees Bhagya, ಅವರನ್ನು ಕಳ್ಕೊಳ್ಳೋಕ್ಕೆ ನಾನು ತಯಾರಿಲ್ಲ, ಅಷ್ಟೊಂದು ಸೆಲ್ಫಿಶ್ ಆಗೋಕ್ಕೆ ನನಗೆ ಇಷ್ಟ ಇಲ್ಲ ಅಂತಾನೆ ಆದಿ. ಹಾಗಿದ್ರೆ ಇನ್ನೇನು ಮಾಡೋದು ಆದಿಯವರೇ ಅಂತಾಳೆ ಶ್ರೇಷ್ಠ. ನಾನು ಭಾಗ್ಯನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ, ಬೇರೆ ಏನೂ ಇಲ್ಲ ಅಂತಾನೆ ಆದಿ. ಈಚೆ ಮನೆಯಲ್ಲಿ ಆದಿ ಸೋಫಾದಲ್ಲಿ ಕೂತ್ಕೊಂಡು ಶ್ರೇಷ್ಠ ಹೇಳಿದ ಮಾತನ್ನು ನೆನ್ಪು ಮಾಡ್ಕೋತಾ ಟೆನ್ಷನಲ್ಲಿ, ಜನ ಇಷ್ಟು ಚೀಪಾಗಿ ಯೋಚನೆ ಮಾಡೋಕ್ಕೆ ಹೇಗೆ ಸಾಧ್ಯ? ಒಂದು ಹುಡುಗ ಒಂದು ಹುಡುಗಿ ಫ್ರೆಂಡ್ಸ್ ಆಗಿರೋದಕ್ಕೆ ಸಾಧ್ಯನೇ ಇಲ್ವಾ? ಅದು ಈ ತರಹ ಬಣ್ಣ ಕಟ್ಟಬೇಕಾ? ಡ್ಯಾಮೇಜ್, ಛೇ ಅಸಹ್ಯ, ಇದನ್ನೆಲ್ಲ ಕೇಳಿಸ್ಕೊಳ್ಳೋಕ್ಕೆ ನನಗೆ ಒಂಥರ ಆಗ್ತಿದೆ. ನಾನು ನಾಳೆ ದಿವಸ ಭಾಗ್ಯವರಿಗೆ ಗೊತ್ತಾದರೆ ನೋ ನೋ, ಯಾವುದೇ ಕಾರಣಕ್ಕೂ ಇದು ಭಾಗ್ಯವರಿಗೆ ಗೊತ್ತಾಗಬಾರ್ದು, ಎಲ್ಲನೂ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಎಸ್ ಹಾಂ, ಶ್ರೇಷ್ಠ ಅವರು ಹೇಳಿದ್ದು ಸರಿಯಾಗಿದೆ. ಒಂದು ಭಾಗ್ಯ ಅವರನ್ನು ಕೆಲಸದಿಂದ ತೆಗಿಬೇಕು, ಇಲ್ಲ ನಾನು ಭಾಗ್ಯವರಿಂದ ದೂರವಿರಬೇಕು. ಇಲ್ಲ ಇಲ್ಲ, ನಾನು ಆವಾಗಲೇ ಹೇಳ್ದಂಗೆ ಭಾಗ್ಯನ ಕೆಲಸದಿಂದ ತೆಗೆಯೋಲ್ಲ, ನಾನೇ ಅವರಿಗೆ ಜಾಬ್ ಆಫರ್ ಕೊಟ್ಟು ಆಮೇಲೆ ಇಂಟರ್ವ್ಯೂ ಅಟೆಂಡ್ ಮಾಡೋ ತರಹ ಹೇಳಿ ಮತ್ತೆ ಜಾಬ್ ಆಫರ್ ಮಾಡಿ ಈಗ ಕೆಲಸಕ್ಕೆ ಬರಬೇಡಿ ಅಂದರೆ ಸರಿ ಹೋಗಲ್ಲ. ನಾನು ಇಷ್ಟೊಂದು ಸೆಲ್ಫಿಶ್ ಆಗೋದು ಸರಿಯಲ್ಲ. ಒಂದು ಕೆಲಸ ಮಾಡ್ತೀನಿ, ನಾನೇ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ. ಸ್ವಲ್ಪ ದಿನ ಆದಮೇಲೆ ಈ ರೂಮರ್ಸ್ ಎಲ್ಲ ಕಡಿಮೆ ಆಗುತ್ತೆ, ಭಾಗ್ಯ ಅವರಿಂದ ದೂರ ಉಳಿಬೇಕು, ಇದೇ ಸರಿಯಾದ ನಿರ್ಧಾರ ಅಂತಾನೆ ಆದಿ. ಆಗ ಆದಿಗೆ ಭಾಗ್ಯ ಕಾಲ್ ಬರುತ್ತೆ. ಫೋನ್ ನೋಡಿ ಕಾಲ್ ರಿಸೀವ್ ಮಾಡಲ್ಲ, ಸುಮ್ಮನೆ ಹಾಗೆ ಫೋನ್ನ ನೋಡ್ತಿರ್ತಾನೆ ಆದಿ. ಈಚೆ ತಾಂಡವ್ ಮನೆಯಲ್ಲಿ ಸೋಫಾ ಮೇಲೆ ಕೂತಿರ್ತಾನೆ. ಆಗ ಶ್ರೇಷ್ಠ ಬಂದು ಹಾಯ್ ತಾಂಡವ್ ಅಂತಾಳೆ. ಏನು ಇವಳು ಇಷ್ಟೊಂದು ಖುಷಿಯಾಗಿದ್ದಾಳೆ ಅಂದರೆ ಯಾತಕ್ಕೂ ಭಯ ಆಗ್ತಿದೆಯಲ್ಲ ಅಂತ ಗೊಣಗ್ತಾನೆ ತಾಂಡವ್. ತಾಂಡವ್ ಏನು ಗೊಣಗ್ತಿದ್ಯಾ ಅಂತಾಳೆ ಶ್ರೇಷ್ಠ. ಏನಿಲ್ಲ, ಏನು ವಿಷಯ ಇಷ್ಟೊಂದು ಖುಷಿಯಾಗಿದೆಯಾ ಅಂತಾನೆ ತಾಂಡವ್. ತಾಂಡವ್ ನಿನ್ನ ಬ್ರದರ್ ಹಾದಿ ಭಾಗ್ಯ ಫ್ಯಾಮಿಲಿ ಎಲ್ಲ ಸೇರಿ ಟ್ರಿಪ್ಗೆ ಹೋಗ್ತಿದ್ದಾರಲ್ಲ, ಆ ಟ್ರಿಪ್ಗೆ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ದಾರೆ ಅಂತಾಳೆ ಶ್ರೇಷ್ಠ. ಏನು ಹೇಳ್ತಿದ್ಯಾ ಶ್ರೇಷ್ಠ ಅಂತಾನೆ ತಾಂಡವ್. ಎಸ್ ತಾಂಡವ್, ನಿಜಾನೇ ಹೇಳ್ತಿದ್ದೀನಿ, ಅವ್ರ ಜೊತೆಗೆ ನಾವು ಟ್ರಿಪ್ಗೆ ಜಾಯ್ನ್ ಆಗ್ತಾ ಇದ್ದೀವಿ ಅಂತಾಳೆ ಶ್ರೇಷ್ಠ. ನಿನಗೆ ತಲೆ ಕೆಟ್ಟಿದ್ಯಾ? ಆದರೆ ಅವ್ರ ಟ್ರಿಪ್ಪಲ್ಲಿ ನಾವ್ಯಾಕೆ ಇಂಟರ್ಫಿಯರ್ ಆಗಬೇಕು, ನನಗೆ ಯಾಕೋ ಇದು ಸರಿ ಕಾಣಿಸ್ತಿಲ್ಲ ಅಂತಾನೆ ತಾಂಡವ್. ನನಗೆ ಸರಿ ಕಾಣಿಸ್ತಾ ಇದೆ, ನಾನು ನೀನು ತನ್ವಿ ಹೋಗ್ತಿದ್ವಿ, ನಾನು ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇಲ್ಲ, ಆರ್ಡ್ರ್ ಮಾಡ್ತಿದ್ದೀನಿ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ಈ ಹುಚ್ಚಾಟಕ್ಕೆ ನಾನಿಲ್ಲ, ನಿನಗೆ ಬೇಕಿದ್ರೆ ಹೋಗಿಟ್ಟು ಬಾ ಅಂತಾನೆ ಆ ತಾಂಡವ್. ಬರಲ್ಲ ಅಂತ ನನ್ನ ಹತ್ರ ಹೇಳಬೇಡ, ಹೋಗಿ ನಿನ್ನ ಆದಿ ಬ್ರದರ್ ಹತ್ರ ಹೇಳ್ಕೊ ಅಂತಾಳೆ ಶ್ರೇಷ್ಠ. ಅವ್ರ ಹತ್ರ ಯಾಕೆ ಹೇಳಲಿ ಅಂತಾನೆ ತಾಂಡವ್. ಯಾಕಂದರೆ ಆಲ್ರೆಡಿ ಹೇಳಿದ್ದೀನಿ ನಾನು ತಾಂಡವ್ ಬರ್ತಾ ಇದ್ದೀವಿ ಅಂತ ಅಂತಾಳೆ ಶ್ರೇಷ್ಠ. ನನ್ನ ಕೇಳಿದೆ ಯಾಕೆ ಕಮಿಟ್ ಆದೆ ನೀನು, ನನಗೆ ಇದೆಲ್ಲ ಸರಿ ಕಾಣಿಸಲ್ಲ ಅಂತಾನೆ ತಾಂಡವ್. ಬರ್ತಾ ಇದೀಯಾ ಅಂದರೆ ಬರ್ತಾ ಇದೀಯಾ ಅಷ್ಟೇ ಅಂತಾಳೆ ಶ್ರೇಷ್ಠ. ತಾಂಡವ್ ಸಿಟ್ಟಿಂದ ಹೋಗ್ತಾನೆ. ನನಗೆ ಗೊತ್ತು ತಾಂಡವ್, ನೀನು ಭಾಗ್ಯನ ವಿಷಯದಲ್ಲಿ ಇಂಟರ್ಫಿಯರ್ ಆಗ್ತಿದ್ದೀನಿ, ಅದು ನಿನಗೆ ಗೊತ್ತು ಅಂತ, ನನಗೆ ಬೇರೆ ಆಪ್ಷನ್ ಇಲ್ಲ, ನೀನು ಕಂಪ್ಲೀಟಾಗಿ ನನ್ನವನಾಗಬೇಕು ಅಂದರೆ ನಾನು ಇದನ್ನೆಲ್ಲ ಮಾಡಲೇಬೇಕು. ಈ ಟ್ರಿಪ್ಗೆ ಹೋಗ್ತಾ ಇರೋ ಪ್ಲ್ಯಾನ್ ಬೇರೆಯೇ ಇದೆ ತಾಂಡವ್, ಆ ಭಾಗ್ಯಂಗೆ ಮಾತ್ರ ಅಲ್ಲ, ನಿನಗೊಂದು ಟ್ರ್ಯಾಪ್ ಇಟ್ಟಿದ್ದೀನಿ. ಈ ಟ್ರಿಪ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನೀನು ಆದಿ ಭಾಗ್ಯ ಮೂರು ಜನ ಒಂದೊಂದು ದಿಕ್ಕಿಗೆ ತಿರುಗ್ತೀರಾ. ನಿನ್ನ ಭಾಗ್ಯನ ಕನೆಕ್ಷನ್ ಕಂಪ್ಲೀಟಾಗಿ ಕಟ್ ಆಗಬೇಕು, ನಿನ್ನ ಈ ಕಂಪ್ನಿಯಿಂದ ತೆಗೆಯೋ ಥರ ಮಾಡಬೇಕು, ಅದಾಗಬೇಕು. ನಿನ್ನ ಬ್ರದರ್ಗೆ ನೀನು ಭಾಗ್ಯನ ಎಕ್ಸ್ ಹಸ್ಬೆಂಡ್ ಅಂತ ಗೊತ್ತಾಗಬೇಕು, ಅದು ಗೊತ್ತಾಗೋ ಥರ ಮಾಡ್ತೀನಿ. ಆದಿಯವರು ಸಪೋರ್ಟಿಂದ MD ಆಗಿ ಮೆರಿತಾ ಇರೋ ಭಾಗ್ಯನ ಅಹಂಕಾರ ಮುರಿಬೇಕು, ಅವರಿಬ್ಬರು ದೂರ ಆಗಬೇಕು, ಆ ಭಾಗ್ಯ ಏನೂ ಕೆಲಸ ಇಲ್ಲದೆ ಒದ್ದಾಡಬೇಕು, ಇದೆಲ್ಲ ಆಗೋ ಥರ ನಾನು ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಈಚೆ ಕುಸುಮ, ಭಾಗ್ಯ ನೋಡು, ನಿನಗೇನು ಬೇಕು ನೆನ್ಪಿಟ್ಕೋ, ಪ್ರತಿಯೊಂದನ್ನು ತಗೋ, ಮರಿಬೇಡ ಅಂತಾರೆ. ಸರಿಯತ್ತೆ, ನೀವು ಕಾಲು ನೋವಿನ ಎಣ್ಣೆ ಇಟ್ಕೊಳ್ಳೋದನ್ನು ಮರಿಬೇಡಿ ಅಂತಾಳೆ ಭಾಗ್ಯ. ಇಟ್ಕೋತೀನಿ, ಎಷ್ಟೊತ್ತಿಗೆ ಹೊರಡೋದು ಅಂತ ಆದಿ ಏನು ಹೇಳಲೇ ಇಲ್ಲ ಅಂತಾರೆ ಕುಸುಮ. ಏನೂ ಗೊತ್ತಿಲ್ಲ, ನಾನು ಆಗಲೇ ಒಂದು ಸಲ ಫೋನ್ ಮಾಡಿದೆ, ಫೋನ್ ಎತ್ತಿಲ್ಲ ಅವರು ಅಂತಾಳೆ ಭಾಗ್ಯ. ಹೌದಾ, ಯಾಕಿರ್ಬೋದು, ಇರು ಒಂದು ಸಲ ನಾನೇ ಕಾಲ್ ಮಾಡ್ತೀನಿ ಅಂತ ಕುಸುಮ ಫೋನ್ ಮಾಡ್ತಾರೆ ಆದಿಗೆ. ಆಗ ಆದಿ ಫೋನ್ ನೋಡಿ ಸುಮ್ಮನಾಗ್ತಾನೆ. ಯಾಕೋ ನನ್ನ ಫೋನ್ ಎತ್ತಲಿಲ್ಲ ಅಂತಾರೆ ಕುಸುಮ. ಅಯ್ಯೋ, ಯಾವುದಾದ್ರೂ ಮೀಟಿಂಗ್ನಲ್ಲಿ ಇರ್ತಾರೋ ಏನೋ ಅತ್ತೆ ಅಂತಾಳೆ ಭಾಗ್ಯ. ಸರಿ ಬಿಡು, ನೀನು ತಯಾರಾಗಿ ಹೋಗಮ್ಮ ಅಂತಾರೆ ಕುಸುಮ. ಭಾಗ್ಯ ಹೋಗ್ತಾಳೆ. ಈಚೆ ಪೂಜಾ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾ ಇರುವಾಗ ಕಿಶನ್ ಬಂದು, ಪೂಜಾ ಮೊನ್ನೆ ಅಷ್ಟೇ ಹನಿಮೂನಿಗೆ ಅಂತ ಎಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೊಂಡಿದ್ಯಾ, ಮತ್ತ್ಯಾಕೆ ತೆಗೆದಿಡ್ತಿದ್ಯಾ ಅಂತಾನೆ ಕಿಶನ್. ಹನಿಮೂನ್ಗೆ ಹೋಗಬೇಕು ಅಂತ ಪ್ಯಾಕ್ ಮಾಡಿದ್ದೆ, ಮನೆಗೆ ಹಾಕೋಕೆ ಬಟ್ಟೆ ಇರಲಿಲ್ಲ ಅಂತ ಎಲ್ಲ ತೆಗೆದಿಟ್ಟಿದ್ದೆ, ಈಗ ವಾಪಸ್ ಪ್ಯಾಕ್ ಮಾಡ್ತಿದ್ದೀನಿ ಅಂತಾಳೆ ಪೂಜಾ. ಅಲ್ಲ, ಯಾಕೆ ಇಷ್ಟೊಂದು ಪ್ಯಾಕ್ ಮಾಡ್ತಿದ್ಯಾ, ಒಂದು 4 ಬಟ್ಟೆ ಸಾಕು ತಾನೆ ಅಂತಾನೆ ಕಿಶನ್. ನಾನೇನು ನಿನ್ನ ತರಹ ಗಬ್ಬು ಅಂದ್ಕೊಂಡ್ಯಾ, ಹಾಕಿರೋ ಬಟ್ಟೆನೇ ಹಾಕ್ಕೊಳ್ಳೋಕೆ, ನೋಡು ಈ ಸೀರೆ ಅಂತ ಒಂದೊಂದೇ ಹೇಳೋಕೆ ಶುರು ಮಾಡ್ತಾಳೆ ಪೂಜಾ. ಆಗ ಕಿಶನ್ ಎದೆನೇ ಹಿಡ್ಕೊಂಡು, ಏನು ಪೂಜಾ ಇದು, ಇಷ್ಟೊಂದು ಬಟ್ಟೆನ, ನನಗೆ ಯಾವ್ದು ಬಟ್ಟೆನೂ ಅಂಗಡಿನೇ ನೋಡ್ದಂಗೆ ಆಗ್ತಿದೆ, ಇದನ್ನೆಲ್ಲ ನೋಡ್ತಿದ್ರೆ ಈ ಟೆಕ್ನಾಲಜಿ ಮುಂದುವರೆದಿದ್ದು ಬಹಳ ಒಳ್ಳೆಯದಾಯಿತು ಅನ್ನಿಸ್ತಿದೆ ಅಂತಾನೆ ಕಿಶನ್. ಯಾಕೆ ಅಂತಾಳೆ ಪೂಜಾ. ಇಷ್ಟೆಲ್ಲ ಬಟ್ಟೆ ಹೋಗಿ ಬಂದು ತೊಳೆಯೋಕ್ಕೆ ವಾಷಿಂಗ್ ಮಿಷನ್ ಇಲ್ಲದೆ ಇದ್ದರೆ ಎಷ್ಟು ದಿನ ಬೇಕಾಗ್ತಿತ್ತೋ ಏನೋ, ಅಲ್ಲ ನಿಜವಾಗ್ಲೂ ಕೇಳ್ತಿದ್ದೀನಿ, ಇಷ್ಟೊಂದೆಲ್ಲ ಬಟ್ಟೆ ಬೇಕಾ ಅಂತಾನೆ ಕಿಶನ್. 4 ಪ್ಯಾಂಟು 4 ಟೀ ಶರ್ಟ್ ತಗೊಳ್ಳೋನು, ನಿನಗೆಲ್ಲ ಎಲ್ಲಿ ಗೊತ್ತಾಗುತ್ತೆ ಇದು, ಸುಮ್ಮನೆ ಕೂತ್ಕೊಳ್ಳೋ ಅಂತಾಳೆ ಪೂಜಾ. ನಾನು ನೋಡೋಕೆ ಚೆನ್ನಾಗಿದ್ದೀನಲ್ಲ, ಯಾವ ಬಟ್ಟೆ ಹಾಕಿದರೂ ಚೆನ್ನಾಗೇ ಕಾಣಿಸುತ್ತೆ, ನಿನ್ನಂಥ ಸುಮಾರಾಗಿರೋನೇ ಈ ತರಹ ಗಿಮಿಕ್ ಮಾಡೋದು ಅಂತಾನೆ ಕಿಶನ್. ನಾನು ಸುಮಾರಾಗಿದ್ದೀನಾ ಅಂತ ಪಿಲ್ಲೋಯಿಂದ ಕಿಶನ್ಗೆ ಹೊಡಿತಾಳೆ ಪೂಜಾ. ಇಲ್ಲ ಇಲ್ಲ, ಬ್ಯೂಟಿ ಬ್ಯೂಟಿ ಅಂತಾನೆ ಕಿಶನ್. ಅದನ್ನು ನೋಡ್ತಾ ಕನಿಕಾ, ಇದು ಬೇರೆ ಕರ್ಮ, ಏಯ್ ಪೂಜಾ ಅದೆಷ್ಟು ಖುಷಿ ಪಡ್ತೀಯೋ ಪಡು, ಸದ್ಯದಲ್ಲೇ ಇದಕ್ಕೆಲ್ಲ ಬ್ರೇಕ್ ಹಾಕ್ತೀನಿ ಅಂತ ಯೋಚನೆ ಮಾಡ್ತಾಳೆ ಕನಿಕಾ. ಈಚೆ ಶ್ರೇಷ್ಠ ತನ್ವಿ ಹತ್ರ ಬಂದು ಹಾಯ್ ಅಂತಾಳೆ. ಹಾಯ್ ಅಂತಾಳೆ ತನ್ವಿ. ತನ್ವಿ, ನಿಮ್ಮಮ್ಮ ಅಜ್ಜಿ ಎಲ್ಲ ಟ್ರಿಪ್ಗೆ ಹೋಗ್ತಿದ್ದಾರಲ್ಲ, ಅದೇ ಟ್ರಿಪ್ಗೆ ನಾವು ಹೋಗ್ತಿದ್ದೀವಿ ಅಂತಾಳೆ ಶ್ರೇಷ್ಠ. ನಾವುನಾ? ಅದು ಹೇಗೆ ಆಂಟಿ, ಅಮ್ಮ ಅದಕ್ಕೆ ಒಪ್ಕೊಂಡ್ಲಾ ಅಂತಾಳೆ ತನ್ವಿ. ಈಗ ನೀನು ಟ್ರಿಪ್ಪಿಗೆ ಹೋಗೋದು ಇಂಪಾರ್ಟೆಂಟಾ ಅಥವಾ ಅಮ್ಮ ಹೇಗೆ ಕನ್ವಿನ್ಸ್ ಆದ್ಲು ಅನ್ನೋದು ಇಂಪಾರ್ಟೆಂಟಾ ಅಂತಾಳೆ ಶ್ರೇಷ್ಠ. ಟ್ರಿಪ್ಗೆ ಹೋಗೋದು ಅಂತಾಳೆ ತನ್ವಿ. ಹಾಗಿದ್ರೆ ಏನು ಬೇಕೋ ಎಲ್ಲನೂ ರೆಡಿ ಮಾಡ್ಕೊ ಅಂತಾಳೆ Shreshtha. Thank you so much aunty ಅಂತಾಳೆ ತನ್ವಿ. ಬೇಗ ಪ್ಯಾಕ್ ಮಾಡ್ಕೊ ಅಂತ ಶ್ರೇಷ್ಠ ಹೋಗ್ತಾಳೆ. ಈಚೆ ಭಾಗ್ಯ ತನ್ಮಯ್ ಹತ್ರ ಬಂದು, ಏನು ತನ್ಮಯ್ ಇಷ್ಟೊಂದು ಬಟ್ಟೆ ಇಷ್ಟೊಂದು ಬ್ಯಾಗು ಏನು ಕತೆ ಅಂತಾಳೆ. ಆಗ ಗುಂಡಣ್ಣ ಇದರಲ್ಲಿ ಶಾರ್ಟ್ಸ್ ಇದರಲ್ಲಿ ಪ್ಯಾಂಟ್ ಅಂತ ಹೇಳುವಾಗ ಕುಸುಮ ಬಂದು, ಸಾಹೇಬ್ರು ಟ್ರಿಪ್ ಮುಗಿಸ್ಕೊಂಡು ನಮ್ಮ ಜೊತೆ ವಾಪಸ್ ಬರ್ತೀರಾ ಇಲ್ಲ ಅಲ್ಲೇ ಉಳ್ಕೊಳ್ಳೋದು ಅಂತ ಪ್ಲ್ಯಾನ್ ಹಾಕಿದ್ದೀರಾ ಅಂತಾರೆ. ವಾಪಸ್ ಬರ್ತೀನಿ ಅಜ್ಜಿ ಅಂತಾನೆ ತನ್ಮಯ್. ಹಾಗಿದ್ರೆ ಇಷ್ಟೊಂದೆಲ್ಲ ಬಟ್ಟೆ ಯಾಕೆ ಅಂತಾರೆ ಕುಸುಮ. ತನ್ಮಯ್, ಸಾಹೇಬ್ರೆ ನಿಮ್ಮ ಬ್ರಷ್ಷು ಪೇಸ್ಟು ಸೋಪು ಎಲ್ಲ ಇಟ್ಕೊಂಡಿದ್ದೀರಾ ಅಂತಾಳೆ ಭಾಗ್ಯ. ಇಲ್ಲ ಅಮ್ಮ ಅಂತಾನೆ ಗುಂಡಣ್ಣ. ನೋಡು ಬೇಕಾಗಿದ್ದನ್ನು ಇಟ್ಕೊಂಡಿಲ್ಲ, ಒಂದು ರಾಶಿ ಬಟ್ಟೆ ಹಾಕ್ಕೊಂಡಿದ್ಯಾ, ನೀನು ಹೋಗು ಅದನ್ನೆಲ್ಲ ಎತ್ತಿಟ್ಕೊ, ನಾನು ಇದನ್ನೆಲ್ಲ ರೆಡಿ ಮಾಡ್ತೀನಿ ಅಂತಾಳೆ ಭಾಗ್ಯ. ಅಜ್ಜಿ ಈ ಸಲ ಟ್ರಿಪ್ಗೆ ನೀವು ಸೀರೆ ಉಡಬೇಡಿ, ಶಾಪಿಂಗ್ಗೆ ಹೋಗಿ ನಿಮ್ಗೆ ಬೇಕಾದ ಚೂಡಿದಾರ, ಜೀನ್ಸ್ ಪ್ಯಾಂಟು, ಟೀ ಶರ್ಟ್ ಎಲ್ಲ ತೊಗೊಂಡು ಬರೋಣ, ಹಾಕ್ಕೊಂಡ್ರೆ ಸಖತ್ತಾಗಿ ಕಾಣಿಸ್ತೀರಾ ಅಂತಾನೆ ತನ್ಮಯ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.